ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನೆಲ್ಗೆ ಸ್ವಾಗತ ಹೇಳ್ತಾ ನೋಡಿ ಇಲ್ಲಿ ಇಂಪಾರ್ಟೆಂಟ್ ಸೆಕೆಂಡ್ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಆರು ಅಂಕಗಳಿಗೆ ಕೇಳ್ತಾರೆ. ನೋಡಿ ಇಲ್ಲಿ ಅರ್ಥಶಾಸ್ತ್ರ ಎಷ್ಟ್ ತಿಳ್ಕೊಂಡ್ರೆ ತುಂಬಾ ಸುಲಭ, ತಿಳಿದೇ ಇದ್ರೆ ತುಂಬಾ ಕಷ್ಟ. ಹಾಗಾದ್ರೆ ಇದು ತುಂಬಾ ಸುಲಭವಾಗಿ ನಿಮಗೆ ಇಷ್ಟೇ ನಾನು ಇಲ್ಲಿ ತೆಗೆದುಕೊಂಡು ನಿಮಗೆ ತೋರಿಸುವಂತಹ ಒಂದು ಆನ್ಸರ್ ಇದೆ ಅಲ್ವಾ, ಇಷ್ಟು ಬರೆದ್ರೆ ಸಾಕು, ನೀವು ಆರಾಮಾಗಿ ನೀವು ಆರ್ ಮಾರ್ಕ್ಸ್ ಔಟ್ ಆಫ್ ಔಟ್ ಗಿಟ್ಟಿಸ್ಕೊಳ್ಬಹುದು. ಬನ್ನಿ ಏನ್ ಕ್ವಶನ್ ಕೇಳ್ಬೋದು. ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. Important, very very important this question. ನೋಡಿ, ಮೊಟ್ಟ ಮೊದಲು ನೀವು ಇಷ್ಟು ವಿವರಣೆ ಬರೆದ್ಬಿಟ್ರೆ ಸಾಕು. ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಆಮೇಲೆ ಸರಿಯಾಗಿ ಅರ್ಥ ಮಾಡಿಸ್ತೇನೆ, ನೀವು ನೆಗ್ಲೆಕ್ಟ್ ಮಾಡಬೇಡಿ, ಕೊನೆವರೆಗೂ ನೋಡಿ ಇದನ್ನು ವಿಡಿಯೋವನ್ನು. ನಿಮಗೆ ಈ ಒಂದು ರೇಖೆಯನ್ನು ಸುಲಭವಾಗಿ ಹೇಗೆ ಹಾಕಿಕೊಳ್ಬೇಕು ಅನ್ನೋದು ನೋಡೋಣ. ನೋಡಿ, ಅದಕ್ಕಿಂತ ಮುಂಚೆ ನೀವು ವಿವರಣೆ ಕೊಡಲೇಬೇಕಾಗುತ್ತೆ. ತುಷ್ಟಿಗುಣ ನಿಯಮವನ್ನು, ಸೀಮಾಂತ ತುಷ್ಟಿಗುಣ ನಿಯಮವನ್ನು ಜರ್ಮನಿಯ ಅರ್ಥಶಾಸ್ತ್ರಜ್ಞರಾದಂತಹ ಎಚ್ ಎಚ್ ಗೋಷನ್ ರವರು ಪ್ರತಿಪಾದಿಸ್ತಾರೆ. ನಂತರ ಆಲ್ಫ್ರೆಡ್ ಮಾರ್ಷಲ್ ರವರು ಅಭಿವೃದ್ಧಿಪಡಿಸಿ ಜನಪ್ರಿಯಗೊಳಿಸಿರ್ತಾರೆ. ಯಾವುದು? ಸೀಮಾಂತ ತುಷ್ಟಿಗುಣ ನಿಯಮವನ್ನು. ಅನುಭೋಗಿಯು ಇತರೆ ಸರಕುಗಳ ಅನುಭೋಗವನ್ನು ಸ್ಥಿರವಾಗಿಟ್ಟುಕೊಂಡು ಒಂದು ಸರಕಿನ ಅನುಭೋಗಿಯನ್ನು ಹೆಚ್ಚಿಸಿದಂತೆಲ್ಲ ಪ್ರತಿ ಹೆಚ್ಚುವರಿ ಘಟಕಗಳ ಅನುಭೋಗದಿಂದ ಪಡೆಯಲು ಸೀಮಾಂತ ತುಷ್ಟಿಗುಣವು ಇಳಿಮುಖವಾಗ್ತದೆ. ಏಕೆಂದರೆ ಒಂದು ನಿರ್ದಿಷ್ಟ ಸರಕನ್ನು ಪಡೆದು ಆ ಎಲ್ಲಾ ಆ ಸರಕುಗಳನ್ನು ಮತ್ತಷ್ಟು ಅನುಭೋಗಿಸಬೇಕೆಂಬ ಹಂಬಲ ಇಲ್ಲಿ ಕ್ಷೀಣಿಸ್ತಾ ಹೋಗ್ತದೆ. ಇದನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಮೂಲಕ ನಾವು ವಿವರಿಸಬಹುದು. ಬನ್ನಿ ಹಾಗಾದ್ರೆ ನೋಡ್ತಾ ಹೋಗೋಣ. ಮೊಟ್ಟ ಮೊದಲು ನೀವು ಏನ್ ಕೇಳಿರ್ತಾರೆ ಕ್ವಶನ್, ಡೈರೆಕ್ಟ್ ಕ್ವಶನ್ ಕೇಳ್ತಾರೆ. ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ವಿವರಿಸ್ರಿ ಅಂತ ಕೇಳಿರ್ತಾರೆ. ಬಟ್ ಕೋಷ್ಟಕವನ್ನು ಕೊಡೋದಿಲ್ಲ ಅವರು. ಈ ಕೋಷ್ಟಕವನ್ನು ನೆನಪಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಅನುಭೋಗಿಸಿದ ಘಟಕಗಳ ಸಂಖ್ಯೆ, ಒಟ್ಟು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ. ಬನ್ನಿ ಹಾಗಾದ್ರೆ ಅನುಭೋಗಿಗಳ ಘಟಕಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಘಟಕಗಳ ಸಂಖ್ಯೆ ಇದೆ. ಒಟ್ಟು ತುಷ್ಟಿಗುಣ ಹನ್ನೆರಡು, ಹದಿನೆಂಟು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೆರಡು. ಇದು ಒಟ್ಟು ತುಷ್ಟಿಗುಣ. ಸೀಮಾಂತ ತುಷ್ಟಿಗುಣ ಹನ್ನೆರಡು, ಆರು, ನಾಲ್ಕು, ಎರಡು, ಜೀರೋ, ಮೈನಸ್ ಟೂ. ಅಂದ್ರೆ ಒಂದು ಮಾವಿನ ಹಣ್ಣನ್ನು ಮೊಟ್ಟ ಮೊದಲು ತಿನ್ನುವಕ್ಕಿಂತ ಮುಂಚೆ ಮೊದಲನೇ ಬಾರಿಗೆ ಒಂದು ಮಾವಿನ ಹಣ್ಣು ತಿಂದಾಗ ನಮಗೆ ಅನುಭೋಗ ಒಟ್ಟು ತುಷ್ಟಿಗುಣ ಬಹಳ ಮಟ್ಟದಲ್ಲಿ ಆ ತುಷ್ಟಿಗುಣ ಅನುಭವಿಸ್ತೇವೆ. ಸೀಮಾಂತ ತುಷ್ಟಿಗುಣ ಅಷ್ಟೇ ಆಗ್ತದೆ. ಅದೇ ಎರಡು, ಮೂರು, ನಾಲ್ಕು, ಐದು ತಿಂತ ತಿಂತ ಹೋಗ್ತಾ ಹೋಗ್ತಾ ನಮ್ಮಲ್ಲಿರುವಂತಹ ಮಾವಿನ ಮೇಲೆ ಹ್ಮ್, ಹಣ್ಣಿನ ಮೇಲೆ ಇರುವಂತಹ ತುಷ್ಟಿಗುಣ ನಿಧಾನವಾಗಿ ಏನಾಗ್ತಾ ಇರ್ತದೆ, ಕಡಿಮೆ ಆಗ್ತಾ ಹೋಗ್ತಾ ಹೋಗ್ತಾ ಹೋಗ್ತದೆ, ಮೈನಸ್ ಕೂಡ ಹೋಗ್ತದೆ. ಇದನ್ನು ರೇಖೆಯ ಮುಖಾಂತರ ನಾವು ತಿಳಿಸಿಕೊಡುವಂಥದ್ದು. ಓ ಮತ್ತೆ ಎಕ್ಸ್ ಅಕ್ಷದಲ್ಲಿ ಅಕ್ಷದಲ್ಲಿ ಓ ಎಕ್ಸ್ ಅಕ್ಷದ ರೇಖೆಯಲ್ಲಿ ನಾವು ಏನನ್ನು ಗುರುತಿಸಬೇಕು ಅಂದ್ರೆ ಅನುಭೋಗಿಸಿದ ಒಂದು ಘಟಕಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರನ್ನು ಗುರುತಿಸಬೇಕು. ಹೌದಲ್ವಾ? ಇಲ್ಲಿ ಗುರುತಿಸಿದೆ. ಇದು ಸರಕಿನ ಪ್ರಮಾಣ. ಇದು ಓ ವೈ ಲಂಬಾಕ್ಷದಲ್ಲಿ ನಾವು ಏನನ್ನು ಗುರುತಿಸಿಕೊಳ್ಬೇಕು, ಇದು ತುಂಬಾ ಇಂಪಾರ್ಟೆಂಟ್. ಒಟ್ಟು ತುಷ್ಟಿಗುಣ ಸೀಮಾಂತ ತುಷ್ಟಿಗುಣದಲ್ಲಿ ಹೈಯೆಸ್ಟ್ ಸಂಖ್ಯೆ ಯಾವುದಿದೆಯಪ್ಪ ಇಲ್ಲಿ? ಹೈಯೆಸ್ಟ್ ಸಂಖ್ಯೆ ಯಾವುದಿದೆ? ಇಪ್ಪತ್ನಾಲ್ಕಿದೆ ಹೈಯೆಸ್ಟ್ ಸಂಖ್ಯೆ. ಇಪ್ಪತ್ನಾಲ್ಕಿಂತ ಹೆಚ್ಚಿನ ಸಂಖ್ಯೆ ಬರುವಷ್ಟು ನಾವು ಇಲ್ಲಿ ಸಂಖ್ಯೆಯನ್ನು ಹಾಕೊಳ್ಬೇಕು. ಡಿಸ್ಟೆನ್ಸ್ ಐದರಿಂದ ಹಾಕೊಳ್ಬೇಕು. ಐದು, ಪ್ರತಿ ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆಯ ಮಧ್ಯದಲ್ಲಿ ಐದು ಡಿಸ್ಟೆನ್ಸ್ ಇದ್ರೆ ಸಾಕು. ಜೀರೋ, ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಹಾಕಿದ್ದೀವಿ. ಮೂವತ್ತರ ಒಳಗಡೆ ಈ ಎಲ್ಲಾ ಸಂಖ್ಯೆಗಳು ಬರ್ತದೆ. ಬನ್ನಿ ಹಾಗಾದ್ರೆ ಒಂದನೇ ಅನುಭೋಗಿಸಿದ ಘಟಕಗಳ ಸಂಖ್ಯೆ, ಒಬ್ಬ ಅನುಭೋಗಿ ಒಂದ್ ಘಟಕದಲ್ಲಿ ಒಂದನೇ ಘಟಕದಲ್ಲಿ ಒಟ್ಟು ತುಷ್ಟಿಗುಣ ಎಷ್ಟಿತ್ತು? ಒಂದು ಹನ್ನೆರಡು ಇತ್ತು. ನೋಡ್ರಿ ಇಲ್ಲಿ ಹತ್ತರ ಮೇಲೆ ಸ್ವಲ್ಪ ಮೇಲ್ಗಡೆ ಹನ್ನೆರಡು ಪಾಯಿಂಟ್ ಹಾಕಿದೆ, ಹೌದಾ? ಇದೆ ಅಲ್ವಾ? ಒಂದರ ನೇರವಾಗಿ ಹನ್ನೆರಡರ ನೇರವಾಗಿ ಪಾಯಿಂಟ್ ಹಾಕ್ರಿ. ನೆಕ್ಸ್ಟ್ ಎರಡನೇ ಘಟಕದಲ್ಲಿ ಒಟ್ಟು ತುಷ್ಟಿಗುಣ ಎಷ್ಟಾಯ್ತು? ಹದಿನೆಂಟು. ಎರಡು ಇಲ್ಲಿದೆ, ಹೌದಾ? ಇದು ಒಂದು, ಇದು ಎರಡು. ಎರಡಿನ ನೇರವಾಗಿ ಎಷ್ಟಿದೆ? ಹದಿನೆಂಟು ಇಲ್ಲಿದೆ ಅಲ್ವಾ? ಹದಿನೆಂಟು. ಓಕೆ, ನೆಕ್ಸ್ಟ್ ಮೂರು, ಮೂರು ಒಟ್ಟು ತುಷ್ಟಿಗುಣ ಮೂರನೇ ಘಟಕದ ಘಟಕ ಅನುಭವಿಸುವಂತ ಸಮಯದಲ್ಲಿ ಅವನಿಗೆ ಒಟ್ಟು ತುಷ್ಟಿಗುಣ ಎಷ್ಟಾಗಿತ್ತು? ಇಪ್ಪತ್ತೆರಡಾಗಿತ್ತು. ಇಪ್ಪತ್ತೆರಡರಷ್ಟು ತುಷ್ಟಿಗುಣ ಇತ್ತು. ಮೂರು, ಇಲ್ಲಿ ಮೂರು, ಇಲ್ಲಿ ನೋಡ್ರಿ ಇಲ್ಲಿ ಹಾಕಿದೆ. ನೆಕ್ಸ್ಟ್ ನಾಲ್ಕು, ಇಪ್ಪತ್ನಾಲ್ಕು. ನೆಕ್ಸ್ಟ್ ಐದನೇ ಘಟಕ ಇಪ್ಪತ್ತೈದು, ಆರನೇ ಘಟಕ ಇದ್ದಾಗ ಸ್ವಲ್ಪ ಪ್ರಮಾಣದಲ್ಲಿ ಇಪ್ಪತ್ತೆರಡಕ್ಕೆ ಬರ್ತದೆ. ಇವಾಗ ಪ್ರತಿ ಬಿಂದುವನ್ನು ನಾವೇನ್ ಮಾಡ್ಬೇಕು? ಪ್ರತಿ ಬಿಂದುವಿಂದ ಇನ್ನೊಂದು ಬಿಂದುಗೆ ರೇಖೆಯನ್ನು ಎಳೆದಾಗ ಇದು ನಮಗೆ ಒಟ್ಟು ತುಟ್ಟು ತುಷ್ಟಿ ಗುಣ, ಟೋಟಲ್ ಯುಟಿಲಿಟಿ, ಒಟ್ಟು ತುಷ್ಟಿ ಗುಣ. ಓಕೆನಾ? ಇದು ಆಯ್ತು. ನೆಕ್ಸ್ಟ್ ಏನ್ ಮಾಡ್ಬೇಕು? ನೆಕ್ಸ್ಟ್ ಸೀಮಾಂತ ತುಷ್ಟಿಗುಣ ಹಾಕ್ಬೇಕು. ಸೀಮಾಂತ ತುಷ್ಟಿಗುಣ ಒಂದನೇ ಘಟಕವನ್ನು ಅನುಭೋಗಿಸುವಂತ ಸಮಯದಲ್ಲಿ ಅವನ ಸೀಮಾಂತ ತುಷ್ಟಿಗುಣ ಎಷ್ಟಿತ್ತು? ಹನ್ನೆರಡರತ್ತೆ ಇಷ್ಟು, ಸೇಮ್ ಟು ಸೇಮ್ ಅದೇ ಬಿಂದು. ನೆಕ್ಸ್ಟ್ ಎರಡನೇ ಘಟಕದಲ್ಲಿದ್ದಾಗ ಅವನ ಒಂದು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ ಎಷ್ಟಾಗುತ್ತೆ? ಆರಾಗುತ್ತೆ, ಕಡಿಮೆ ಆಗುತ್ತೆ, ಹೌದಲ್ವಾ? ಕಡಿಮೆ ಆಗ್ತಾ ಆಗ್ತಾ ಬಂದು ಕೊನೆಗೆ ಏನಿದೆ ಇಲ್ಲಿ? ಸೀಮಾಂತ ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ ಇಲ್ಲಿದೆ, ಹೌದಲ್ವಾ? ಈ ರೀತಿಯಲ್ಲಿ ಹಾಕೋದ್ರಿಂದ ಇದು ಬಹಳ ಅಂದ್ರೆ ಬಹಳ ಸಿಂಪಲ್ ಆಗಿ, ಬಟ್ ನಿಮಗೆ ಆರ್ ಮಾರ್ಕ್ಸ್ ನಿಮ್ ಕೈಯಾಗ ನಿಮ್ ಕೈಯಲ್ಲೇ ಇರ್ಬೇಕು ಅಂದ್ರೆ ನೀವು ಕರೆಕ್ಟ್ ಆಗಿ ಈ ಕೋಷ್ಟಕವನ್ನು ಸರಿಯಾಗಿ ನೆನಪಲ್ಲಿ ಇಟ್ಕೊಳ್ಬೇಕು. ಇದು ಅಂತೂ ತುಂಬಾ ಈಜಿ. ಇಷ್ಟು ನೀವು ಹಾಕಿಕೊಂಡ್ರೆ ಸಾಕು, ನಿಮ್ಗೆ ಆರ್ ಮಾರ್ಕ್ಸ್ ಈಸಿಯಾಗಿ ಬರ್ತದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.